ದಯವಿಟ್ಟು ಮುಂದಿನ ಬಜೆಟ್ನಲ್ಲಿ ಹೆಚ್ಚು ರೈಲ್ವೆ ಹಳಿಗಳ ಬೇಲಿ ನಿರ್ಮಾಣದ ದೃಷ್ಟಿಯಿಂದ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗೆ ನೀವು ಆದ್ಯತೆ ಕೊಡಬೇಕೆನ್ನುವಂತ ಆಗ್ರಹವನ್ನು ಸಹ ನಿಮ್ಮ ಹತ್ರ ಈ ಸಂದರ್ಭದಲ್ಲಿ ಮಾಡ್ತೇನೆ.
ಮಾನ್ಯ ಸಚಿವರು, ಮಾನ್ಯ ಸಚಿವ ಮಾನ್ಯ ಸಚಿವರೇ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ತಾವು ಯಾವ ರೀತಿಯಾಗಿರ್ತಕ್ಕಂಥ ಆ, ಕ್ರಮವನ್ನು ಕೈಗೊಳ್ತೀರಿ ಅನ್ನುವಂಥದ್ದನ್ನು ಸದನದ ಮುಂದೆ ಹೇಳಬೇಕೆನ್ನುವಂತ ವಿನಂತಿ ಮಾಡ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನವ ಪ್ರಾಣಿ ಸಂಘರ್ಷ ಅನಾದಿ ಕಾಲದಿಂದಲೂ ಇದೆ. ಇತ್ತೀಚೆಗೆ ದಿನೇ ದಿನೇ ಈ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ಅರಣ್ಯ ಕ್ಷೀಣಿಸ್ತಾ ಇದೆ, ನಗರೀಕರಣ ಜಾಸ್ತಿ ಆಗ್ತಾ ಇದೆ, ನಾವು ಅರಣ್ಯದ ಕಡೆ ಹೋಗ್ತಾ ಇದ್ದೇವೆ. ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬಂದ ಮೇಲೆ ಪ್ರಾಣಿಗಳ ಸಂಖ್ಯೆನೂ ಬಹಳ ಜಾಸ್ತಿ ಆಗಿದೆ. ಇವತ್ತು ನಮ್ಮಲ್ಲಿ ಇಡೀ ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಆರು ಸಾವಿರ ಮುನ್ನೂರ ತೊಂಬತ್ತೈದು ಆನೆಗಳಿದ್ದಾವೆ. ಅಂದ್ರೆ ಇದು ಎರಡ್ ಸಾವಿರ ಇಪ್ಪತ್ತೆರಡರ ಗಣತಿ ಪ್ರಕಾರ. ಈಗ ಮತ್ತೆ ಇನ್ನೂ ಜಾಸ್ತಿ ಆಗಿರ್ಬೋದು. ಐದುನೂರ ಅರವತ್ಮೂರು ಹುಲಿಗಳಿದ್ದಾವೆ, ಎರಡನೇ ಸ್ಥಾನದಲ್ಲಿದ್ದೀವಿ. ಚಿರತೆಗಳು ಸಾವಿರಾರು ಇದ್ದಾವೆ. ಇವೆಲ್ಲ ಪ್ರಾಣಿಗಳ ಜಾಸ್ತಿ ಆಗುವಂತಹ ಸಂದರ್ಭದಲ್ಲಿ ಅನೇಕ ಕಡೆ ಇವತ್ತು ಆವಾಸ ಸ್ಥಾನಕ್ಕೆ ನಾವೆಲ್ಲ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ತಗೋತಾ ಇದ್ದೀವಿ, ನ್ಯಾಷನಲ್ ಹೈವೇಸ್ ಮಾಡ್ತೀವಿ. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ವಿದ್ಯುತ್ ಸಂಪರ್ಕ ಮಾಡಬೇಕು ಅಂತ ಹೇಳಿ ಅಭಿವೃದ್ಧಿ ಕಾರ್ಯಕ್ರಮಗಳು ತಗೊಳ್ತೀವಿ. ಇದರಿಂದ ಆನೆ ಕಾರಿಡಾರ್ಗೆ ಫ್ರಾಗ್ಮೆಂಟೇಶನ್ ಆಗುತ್ತೆ. ಇವತ್ತು ಇವೆಲ್ಲ ಕಾರಣಗಳಿಂದಾಗಿ ಸಮಸ್ಯೆಯನ್ನು ಆಗ್ತಾ ಇದೆ. ಇದನ್ನು ಮಾನವ ಪ್ರಾಣಿ ಸಂಘರ್ಷ ತಡಿಬೇಕು. ವನ್ಯಜೀವಿ ಸಂರಕ್ಷಣೆ ಮಾಡುವಂಥದ್ದು ಇದೆ. ಇವತ್ತೇನು ಮಾನವ ಸಂರಕ್ಷಣೆ ಅದು ಅತ್ಯಂತ ಮುಖ್ಯವಾದಂಥದ್ದು, ಜೀವ ಅತ್ಯಮೂಲ್ಯವಾದಂಥದ್ದು, ಅದಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಎರಡು ವರ್ಷದ ಅವಧಿಯಲ್ಲಿ ಅರಣ್ಯದ ಹೊರಗಡೆ ಏನು ಆನೆಗಳಿದಾವೆ. ಈಗ ಉದಾಹರಣೆಗೆ ಕೊಡಗುದಲ್ಲಿ ಸುಮಾರು ಎರಡ್ ನೂರ ಹದಿನಾಲ್ಕು ಆನೆಗಳು ಅರಣ್ಯದ ಹೊರಗಡೆ ಇದ್ದಾವೆ. ಹಾಸನದಲ್ಲಿ ಅರವತ್ತು ಎಪ್ಪತ್ತು ಆನೆಗಳು ಅರಣ್ಯದ ಹೊರಗಡೆ ಇದ್ದಾವೆ. ಅರಣ್ಯದ ಹೊರಗಡೆ ಕಾಫಿ ಎಸ್ಟೇಟ್ ಇದೆ. ಅರಣ್ಯಕ್ಕೆ ಮತ್ತು ಆನೆಗಳಿಗೆ ಯಾವುದೇ ವ್ಯತ್ಯಾಸ ಇಲ್ಲ ಈ ಅರಣ್ಯಕ್ಕೆ ಮತ್ತೆ ಕಾಫಿ ಎಸ್ಟೇಟ್ಗೆ. ಹೀಗಾಗಿ ಅಲ್ಲೇ ಹುಟ್ಟುತ್ತಾ ಇದ್ದಾವೆ, ಅಲ್ಲೇ ಬೆಳೀತಾ ಇದ್ದಾವೆ. ಇವತ್ತು ಅದು ಇದೆಲ್ಲ ಕಾರಣದಿಂದಾಗಿ ಯಾವಾಗ ಯಾವಾಗ ಅನೇಕ ಸಲ ನಾವು ನೋಡ್ತೀವಿ, ಬಂದಂತಹ ಸಂದರ್ಭದಲ್ಲಿ ಈ ಜೀವಹಾನಿ ಆಗ್ತಾ ಇದೆ. ಇದನ್ನು ತಡೆಗಟ್ಟಬೇಕು. ಅರಣ್ಯದಲ್ಲಿರುವಂತಹ ಪ್ರಾಣಿಗಳು ಅರಣ್ಯದಲ್ಲೇ ಇರಬೇಕು ಅಂತ ಹೇಳಿ ನಾವು ಈಗಾಗಲೇ ಸುಮಾರು ರಾಜ್ಯದಲ್ಲಿ ಸೌರ ಬೇಲಿಗಳು ಟೆಂಟೇಕಲ್ ಫೆನ್ಸಿಂಗ್ ಏನ್ ಮಾಡಿದ್ದೇವೆ, ಮೂರ್ ಸಾವಿರ ಎಂಟುನೂರ ಏಳು ಕಿಲೋಮೀಟರ್ ಮಾಡಿದ್ದೇವೆ. ಆನೆ ಕಂದಕ ಎರಡ್ ಸಾವಿರ ಏಳ್ನೂರ ಹನ್ನೊಂದು ಕಿಲೋಮೀಟರ್ ಮಾಡಿದ್ದೇವೆ. ಇವತ್ತು ಇದೆಲ್ಲ ಬಿಟ್ಟು ರೈಲ್ವೆ ಬ್ಯಾರಿಕೇಡ್ ಏನಿದೆ, ಈ ರೈಲ್ವೆ ಬ್ಯಾರಿಕೇಡ್ ಶಾಶ್ವತ ಆದಂತಹ ಪರಿಹಾರ ಇದೆ. ರೈಲ್ವೆ ಬ್ಯಾರಿಕೇಡ್ ಹಾಕಿದ್ರೆ ಆನೆಗಳು ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಹಿಂದೆ ನಮ್ಮ ಸರ್ಕಾರ ಬರೋಕ್ಕಿಂತ ಪೂರ್ವದಲ್ಲಿ ಬರೀ ಮುನ್ನೂರು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಇತ್ತು. ಈಗ ನಾಲ್ಕುನೂರ ಇವತ್ತು ಇಪ್ಪತ್ತೆಂಟು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಪೂರ್ಣಗೊಳಿಸಿದ್ದೇವೆ. ಈಗ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಸುಮಾರು ನೂರ ಮೂರು ಕಿಲೋಮೀಟರ್ಗೆ ಅದಕ್ಕೆ ಬೇಕಾದಂತ ನೂರ ಐವತ್ತು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಅನುದಾನ ಪಡೆದುಕೊಂಡು ರೈಲ್ವೆ ಬ್ಯಾರಿಕೇಡ್ ಮಂಜೂರಾತಿ ಮಾಡಿದ್ದೇನೆ. ಮಂಜೂರಾತಿ ಮಾಡಿದ್ದು ತಮಗೆ ಕಳಿಸಿದ್ದೇನೆ. ಇನ್ನೂ ಸುಮಾರು ಮೂರ್ನೂರು ಕಿಲೋಮೀಟರ್ ಬೇಕು ಅಂತ ಹೇಳಿ ಬೇಡಿಕೆ ಇದೆ. ತಾವು ಹೇಳಿದ್ರೆ ಮ್ಯಾಂಗ್ಳೂರ್ನಲ್ಲಿ ಕೊಟ್ಟಿಲ್ಲ ಅಂತ ಹೇಳಿ, ಮ್ಯಾಂಗ್ಳೂರ್ನಲ್ಲಿ ಆನೆ ಹಾವಳಿ ಸ್ವಲ್ಪ ಎರಡು ವರ್ಷದಿಂದ ಕಡಿಮೆ ಇತ್ತು, ಬೇಡಿಕೆ ಇದ್ದಿಲ್ಲ, ಅವಶ್ಯಕ ಇದ್ದ ಅವಶ್ಯಕತೆ ಇದ್ದಲ್ಲಿ ಕೊಟ್ಟಿದ್ದೇವೆ. ಈಗ ನೀವು ಹೇಳ್ತಾ ಇದ್ದೀರಿ ಎಲ್ಲೆಲ್ಲಿ ಈಗ ಈಗಾಗಲೇ ಮಾತನಾಡಿದ್ದೇನೆ, ಎಲ್ಲೆಲ್ಲಿ ರೈಲ್ವೆ ಬ್ಯಾರಿಕೇಡ್ ಅವಶ್ಯಕತೆ ಇದೆ ಅದರ ಒಂದು ಪಟ್ಟಿ ತಯಾರು ಮಾಡ್ಲಿಕ್ಕೆ ಹೇಳಿದ್ದೇನೆ. ಅವಶ್ಯಕತೆ ಇರುವಂತಹ ಜಾಗದಲ್ಲಿ ಈಗ ನಾವು ಪ್ರಾರಂಭ ಮಾಡಿದ್ರೆ ಎರಡು ವರ್ಷಗಳ ಒಳಗಾಗಿ ಇಡೀ ರಾಜ್ಯದಲ್ಲಿ ಇನ್ನೂ ಒಂದು ಮೂರ್ನೂರು ಕಿಲೋಮೀಟರ್ ಬೇಕು ಅಂತ ಹೇಳ್ತಾರೆ. ಮೂರ್ನೂರು ಕಿಲೋಮೀಟರ್ಗೆ ನಮಗೆ ಐದ್ನೂರು ಕೋಟಿ ರೂಪಾಯಿ ಅವಶ್ಯಕತೆ ಇದೆ, ಅದನ್ನು ಕೊಡ್ತೀವಿ ಅನ್ನುವಂತ ಭರವಸೆ ಸಿಕ್ಕಿದೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕೆ ಬರುವಂತಹ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ಎಷ್ಟು ರೈಲ್ವೆ ಬ್ಯಾರಿಕೇಡ್ ಅವಶ್ಯಕತೆ ಇದೆ, ಅರಣ್ಯದ ಹೊರಗಡೆ ಆನೆಗಳು ಬರದ ರೀತಿಯಲ್ಲಿ ಅದನ್ನು ಮಾಡಲಿಕ್ಕೆ ನಾವು ಇವತ್ತು ಸಿದ್ಧತೆ ಮಾಡಿಕೊಂಡಿದ್ದೇವೆ ಅನ್ನುವಂತ ಭರವಸೆಯನ್ನು ನಾನು ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಬೆಳೆ ಹಾನಿ ಆಗ್ತಾ ಇದೆ. ಯಾವುದು ನಿಮ್ಮ ಅರಣ್ಯದ ಅಂಚಿನಲ್ಲಿ ರೈತರ ಬೆಳೆ ಏನಿದೆ, ಸತ್ಯನೂ ಇದೆ. ಈ ಬೆಳೆನೇ ಹಾನಿ ಆಗುವಂತ ಸಂದರ್ಭದಲ್ಲಿ ಇವತ್ತು ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಏನು ಅಂದಿನ ದಿನ ಅವತ್ತು ಎಷ್ಟು ಬೆಳೆ ಪರಿಹಾರ ಇತ್ತು ಅದಕ್ಕೆ ದುಪ್ಪಟ್ಟಾಗಿ ಮಾಡಿದ್ದಿದೆ. ಇವತ್ತು ಜೀವಹಾನಿಗೂ ದುಪ್ಪಟ್ಟಾಗಿದೆ, ಬೆಳೆ ಹಾನಿಗೂ ದುಪ್ಪಟ್ಟಾಗಿದೆ. ಹೋದ ವರ್ಷ ನಾವು ನಲವತ್ತೇಳು ಕೋಟಿ ರೂಪಾಯಿ ಬೆಳೆ ಹಾನಿ ಪರಿಹಾರ ಕೊಟ್ಟಿದ್ದೇವೆ, ಯಾವುದು ಪೆಂಡಿಂಗ್ ಇಕ್ಕಿಲ್ಲ. ಈ ವರ್ಷನೂ ಕಾಲ ಕಾಲಕ್ಕೆ ಅಂದ್ರೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಮಾತ್ರ ಆಯವ್ಯಯದಲ್ಲಿದ್ರು. ನಾನು ಹೇಳಿದ್ದೇನೆ ನಲವತ್ತೈದರಿಂದ ಐವತ್ತು ಕೋಟಿ ರೂಪಾಯಿ ಬೇಕಾಗ್ತದೆ ಅಂತ ಹೇಳಿ. ಆ ಐವತ್ತು ಕೋಟಿ ರೂಪಾಯಿ ಬೇಕಾದ್ರೂ ಬೆಳೆ ಹಾನಿ ಏನಿದೆ ಕಾಲ ಕಾಲಕ್ಕೆ ಕೊಡುವಂತ ಒಂದು ವ್ಯವಸ್ಥೆ ಇವತ್ತು ನಾವು ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗೇನು ಟೆಂಟೆಕಲ್ ಫೆನ್ಸಿಂಗ್ ಏನು ರೈತರಿಗೆ ಕೊಡುವಂತದ್ದು ನೀವು ಹೇಳಿದಿರಿ, ಹೌದು, ಅದಕ್ಕೆ ಬಹಳ ಕಡಿಮೆ ಅನುದಾನ ಇದೆ.
ಓಕೆ
ಹೀಗಾಗಿ ಕೆಲವೊಂದು ರೈತರಿಗೆ ಮಾತ್ರ ಯಾರು ಮುಂದೆ ಬಂದು ನಾವು ಸೋಲಾರ್ ತಂತಿ ಹಾಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಕಿಲೋಮೀಟರ್ಗೆ ಸುಮಾರು ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅಂತ ಹೇಳಿ ಮಾಡಿ ಅದಕ್ಕೆ ಸುಮಾರು ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಐವತ್ತು ಪ್ರತಿಶತ ರಿಯಾಯಿತಿ ಸಹಾಯಧನ ಕೊಡ್ತಾ ಇದ್ದೇವೆ.
ಓಕೆ
ಅದು ಬೇಡಿಕೆ ಬಹಳ ಇದೆ, ಆಯುರ್ವೇದದಲ್ಲಿ ಅನುದಾನ ಕಡಿಮೆ ಇದೆ. ಇನ್ನೊಂದು ಹತ್ತು ಕೋಟಿ ಹೆಚ್ಚಿಗೆ ಕೊಡಬೇಕು ಅಂತ ಹೇಳಿ ಆರ್ಥಿಕ ಇಲಾಖೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೇನೆ. ಎಲ್ಲಾದರೂ ಅವಶ್ಯಕತೆ ಇದೆ. ಇವತ್ತು ಮಂಗ ಇರ್ಬೋದು, ನವಿಲು ಇರ್ಬೋದು, ಇವೆಲ್ಲ ಬಂದಂತಹ ಸಂದರ್ಭದಲ್ಲಿ ಬೆಳೆ ಹಾನಿ ಮಂಗಕ್ಕೆ ಕೊಡಬಹುದು. ಇವತ್ತ ಆ ರೀತಿಯಲ್ಲಿ ಎಲ್ಲಿ ಅರಣ್ಯ ಪ್ರಾಣಿಗಳಿದ್ದಾವೆ, ಅರಣ್ಯ ಪ್ರಾಣಿಗಳು ಬಂದು ಬೆಳೆ ಹಾನಿ ಆದಂತಹ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರ ಕೊಡುವಂತದ್ದಕ್ಕೆ ಇವತ್ತು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ತಾವು ಹೇಳಿದ್ದೀರಿ ಈಗಾಗಲೇ. ಒಂದು ನಾನು ಈ ಎಲ್ಲ ವಿಷಯಗಳ ಬಗ್ಗೆ ಒಂದು ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇವೆ.
Okay.
ಈಗ ಆನೆ ಎಲ್ಲಿ ಅಂತ ಕೇಳಿದ್ರೆ ಅದೊಂದು ಮೊಬೈಲ್ ಅಪ್ಲಿಕೇಶನ್ ಇದೆ. ಎಲ್ಲಿ ಆನೆ ಇದೆ ಅಂತೇಳಿ ನಮ್ಮವರೆಲ್ಲರೂ ಇವತ್ತು ಡ್ರೋನ್ ಕ್ಯಾಮೆರಾ ಉಪಯೋಗ ಮಾಡ್ತಾ ಇದ್ದೀವಿ, ಹೊಸ ತಂತ್ರಜ್ಞಾನ ಉಪಯೋಗ ಮಾಡ್ತಿದ್ದೀವಿ. ಎಲ್ಲಾ ಮಾಡ್ಲಿಕ್ಕಾಗಿನೂ ಇವತ್ತು ಇವೆಲ್ಲ ಸಮಸ್ಯೆಗಳೇನಾಗ್ತದೆ ನೀವು ನೋಡಿದಿರಿ. ಮೊನ್ನೆ ಎಲ್ಲಾ ಕಡೆ ವೈರಲ್ ಆಗಿತ್ತು. ಅವರು ಬಂಡೀಪುರ್ನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಸುಮಾರು ಜನ, ನೂರಾರು ಜನ ಅಲ್ಲೇ ಆನೆ ಅರಣ್ಯದ ಒಳಗಡೆ ಹೋಗೋದೇ ಕಷ್ಟ, ಅರಣ್ಯದ ಒಳಗಡೆ ಪ್ರವೇಶ ಇಲ್ಲ ಅಂತ ಹೇಳಿದ್ರು ಇವತ್ತು ಅನಧಿಕೃತವಾಗಿ ಪ್ರವೇಶ ಆಗುವಂತದ್ದು ಆಗ್ತದೆ. ಅಂತಹ ಸಂದರ್ಭದಲ್ಲಿ ಇವತ್ತೇನು ನಾವು ಸಹಬಾಳ್ವೆ ಮಾಡ್ಬೇಕಾಗತ್ತೆ ಇವತ್ತು ಪ್ರಾಣಿಗಳ ಜೊತೆಯಲ್ಲಿ. ಅದು ಬಿಟ್ಟು ಪ್ರಾಣಿಗಳಿಗೆ ಕೆಣಕ್ಲಿಕ್ಕೆ ಹೋದ್ರೆ ಬಹಳಷ್ಟು ಅನಾಹುತಗಳಾಗಿದ್ದಂಥದ್ದು ನೋಡಿದ್ದೇವೆ. ಅರಿವು ಮೂಡಿಸುವಂತ ಕೆಲಸ ನಡೀತಾ ಇದೆ. ಇವತ್ತು ಆನೆ ಬರ್ತಾ ಇದೆ ಅಂತ ಹೇಳಿದ್ರು ಇವತ್ತು ಕೆಲವು ಜನ ಜೀವದ ಹಂಗನ್ನು ತೊರೆದು ಆನೆ ನೋಡ್ಲೇಬೇಕು ಅಂತ ಹೋಗ್ತಾರೆ, ಸೆಲ್ಫಿ ತಗೋಬೇಕು ಅಂತ ಹೋಗ್ತಾರೆ. ಕ್ಲಿಕ್ ಆಯ್ತು ಅದಕ್ಕೆ ಅಂತ ಹೇಳಿದ್ರೆ ಆನೆ ಇವತ್ತು ಮಸ್ತ್ ಬಂತು ಅಥವಾ ಕೆರಳಿತು ಅಂತ ಹೇಳಿದ್ರೆ ಪುಂಡಾನೆ ದಾಳಿ ಮಾಡ್ಬಿಡ್ತದೆ. ಮೊನ್ನೆ ನೋಡಿದಿರಿ ನೀವು. ಇವತ್ತು ಈ ರೀತಿಯಲ್ಲೆಲ್ಲ ಏನಾಗ್ತಾ ಇದೆ, ಇದಕ್ಕೆ ಅಧಿಕಾರಿಗಳು ಬಹಳಷ್ಟು ರೀತಿಯಲ್ಲಿ.
Okay.
ಯಾಕೆ ನೋಡಿ ಮಾನ್ಯ ಸಭಾಧ್ಯಕ್ಷರೇ, ಒಂದು ಆನೆ ಕರ್ನಾಟಕದಲ್ಲಿ ಮಾತ್ರ ಆನೆ ಸೆರೆ ಇಡ್ಲಿಕ್ಕೆ ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ. ಇವತ್ತು ಕುಮ್ಕಿ ಆನೆಗಳಿದಾವೆ ಸುಮಾರು ಆನೆ ಕ್ಯಾಂಪ್ಗಳಲ್ಲಿ. ಒಂದು ಆನೆ ಸೆರೆ ಹಿಡಿಬೇಕು ಅಂತ ಹೇಳಿದ್ರೆ ಅದು ಅತ್ಯಂತ ಅಪಾಯಕಾರಿಯಾದಂತಹ ಒಂದು ಕಾರ್ಯಾಚರಣೆ. ಆ ಅಪಾಯವಾದಂತಹ ಕಾರ್ಯಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಜನ ಜೀವನ ಕಳ್ಕೊಂಡಿದ್ದಾರೆ.
Yes. Okay.
ಅಧಿಕಾರಿಗಳು ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಇ ಟಿ ಎಫ್ಗಳು ಮಾಡಿದ್ದೇವೆ. ಮತ್ತೆ ನಿಮ್ಮ ಮ್ಯಾಂಗ್ಳೂರ್ಗೆ ಇನ್ನೊಂದು elephant ಟಾಸ್ಕ್ ಫೋರ್ಸ್ ಆನೆ ಕಾರ್ಯಪಡೆ ಮಂಜೂರಾತಿ ಮಾಡಿ ಮಾಡ್ತೀನಿ ಅಂತ ವಿಧಾನ ಪರಿಷತ್ನಲ್ಲಿ ಹೇಳಿದ್ದೇನೆ. ಒಂದು ವಾರ ಒಳಗಾಗಿ ಅದರ ಆದೇಶವನ್ನು ಕೊಟ್ಟು ಅದಕ್ಕೆ ಬೇಕಾದಂತ ಮೂವತ್ತೆರಡು ಸಿಬ್ಬಂದಿಗಳು ಮತ್ತೆ ಅದಕ್ಕೆ ಬೇಕಾದಂತ ಏನು ವಾಹನ ಆಗಲಿ ಸಲಕರಣೆಗಳಾಗಿ ಕೊಡುವಂತ ವ್ಯವಸ್ಥೆ ಮ್ಯಾಂಗ್ಳೂರ್ಗೂ ಮಾಡ್ತೇವೆ ಅಂತ ಹೇಳಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ.
ಈಗ.
ಅಧ್ಯಕ್ಷರೇ, ಒಂದು ಒಂದು ಪ್ರಶ್ನೆ.